ಫೌಂಡೇಶನ್ ಅಂತ. ಈಗಾಗಲೇ ಈ ಫೌಂಡೇಶನ್ ಮೂಲಕ 1,000ಕ್ಕಿಂತ ಹೆಚ್ಚಾಗಿ ಫ್ರೀ ಟ್ರೀಟ್ಮೆಂಟ್ ಮತ್ತು ಸಬ್ಸಿಡಿ ಟ್ರೀಟ್ಮೆಂಟು ಕೊಟ್ಟಿದ್ದೀವಿ. ಅಂದರೆ complex surgeries, knee replacement, hip replacement, so ಇದು ಸ್ಪೈನ್ ಸರ್ಜರೀಸು, ಬ್ರೈನ್ ಸರ್ಜರೀಸು ಇವೆಲ್ಲ ಮಾಡಿದ್ದೀವಿ ಈಗಾಗಲೇ. ಸೊ ಆ ಫೌಂಡೇಶನ್ ಮೂಲಕ BPL card ಹೋಲ್ಡರ್ಗಾಗಲಿ ಅಥವಾ ತುಂಬ ಅತಿ ಬಡವರಿಗಾಗಲಿ ಫ್ರೀಯಾಗಿ ಅಥವಾ ಸಬ್ಸಿಡಿಯಾಗಿ ಟ್ರೀಟ್ಮೆಂಟ್ ಕೊಡೋ ಪ್ಲ್ಯಾನ್ ಕೂಡ ಇದೆ. ಸೊ ಇದ್ರ ಜೊತೆಗೆ ನಾವು ರೋಟರಿ ಅವ್ರ ಜೊತೆ ಒಗ್ಗೂಡಿ ಇಲ್ಲಿ ನಮ್ಮಲ್ಲೇ ಇದೇ ಹಾಸ್ಪಿಟ್ಲ್, ಧೀ ಹಾಸ್ಪಿಟ್ಲಲ್ಲಿ ಒಂದು ರೋಟರಿ ಡಯಾಲಿಸಿಸ್ ಸೆಂಟರ್ ಅಂತ ಓಪನ್ ಮಾಡಿದ್ವಿ. ಇಲ್ಲೇ ಬರೋರಿಗೆಲ್ಲನೂ ಸಬ್ಸಿಡಿನೇ. BPL card ಹೋಲ್ಡರ್ಗೆ ಇನ್ನೂ ಅಟ್ ಕಾಸ್ಟ್, ಬರೀ ಕನ್ಸ್ಯೂಮಬಲ್ಸ್ ಕಾಸ್ಟ್ ಮಾತ್ರ ಇಸ್ಕೊಂಡು ಟ್ರೀಟ್ಮೆಂಟ್, ಡಯಾಲಿಸಿಸ್ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ಸ್ಕಾಲರ್ಶಿಪ್ ಕೊಟ್ಟು ನರ್ಸಿಂಗ್ ಕಾಲೇಜ್ ನಡೆಸ್ತಾ ಇದ್ದೀವಿ. ಎಲ್ಲ ನಮ್ಮ ಫೌಂಡೇಶನ್ ಎಲ್ಲ BPL card ಹೋಲ್ಡರ್ಗೆ ಮತ್ತು ಅತಿ ಬಡವರಿಗೆ ನಾವು ಮಾಡ್ತಾಯಿರೋ ಸಹಾಯ.
ಓಕೆ ಸರ್, ನೀವು ಒಂದು 2 ನಿಮಿಷ ಮುಂದಕ್ಕೆ ಬನ್ನಿ.
ಈಗ ರೋಟ್ರಿ ಬೆಂಗಳೂರು ಆರ್ಚರ್ಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಡಾಕ್ಟರ್ ಚಂದ್ರಶೇಖರ್ ಅವರು ನಮ್ಮ ರೋಟ್ರಿ ಸಂಸ್ಥೆಯಲ್ಲಿ ಇರೋರು. ರೋಟ್ರಿದು ಮೇನ್ ಉದ್ದೇಶ ಬಂದು ಸರ್ವಿಸ್ ಎಬೋವ್ ಸೆಲ್ಫ್ ಅಂತಾರೆ. ಅಂದರೆ ಸೇವೆ ಭಾವ ನಮಗಿಂತ ಎತ್ತರವಾಗಿರಬೇಕು ಅಂತ. ಸೊ ಅದೇ ಥರ ಇವತ್ತು ಏನು ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ನಾವು ಹೇಳ್ತೀವಿ ಅಂದರೆ, precaution is better than cure ಅಂತ. ಅಂದರೆ ನಾವು ಮುಂಜಾಗ್ರತೆಯಿಂದ ನೋಡಿಕೊಂಡ್ರೆ ಅದು ಆಮೇಲೆ ಸರಿ ಮಾಡುವಂಥ ಅವಕಾಶನೇ ಇಲ್ಲದೆ ಇರೋ ಥರದ್ದು. ಆ ಥರ ಆಗಬೇಕು ಅಂದರೆ ಈ ಥರ ಅವೇರ್ನೆಸ್ ಎಲ್ಲ ಆಗಬೇಕು. ಸೊ ಇವತ್ತು ಬಂದು ತುಂಬ ಚೆನ್ನಾಗಿ ಅವರು ಹೊಸ ನಯಪಾದ ಅಂತ ಏನು ಇದಿದೆ, ನವಪಾದದು ಇನಾಗ್ಯುರೇಷನ್ ಆಗಿದೆ. ಅದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರು ಹೇಗೆ ಆದರೆ ಅದೇ ಚಪ್ಪಲಿಂದ ಹಿಡಿದು ಮತ್ತು ಈವನ್ ಅವ್ರು ಹೆಂಗೆ ಅವ್ರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೋದು, ಕೆಲವೊಂದು ಚೆನ್ನಾಗಿ ಕಾಣಿಸ್ದೇ ಇರ್ಬೋದು, ಅದನ್ನು ಹೇಗೆ ಕವರ್ ಮಾಡ್ಬೋದು, ಯಾರಿಗಾರು ಅದನ್ನು ತೋರ್ಸೋದೇ ಕಷ್ಟ ಆಗೋದನ್ನು ಆಲ್ಮೋಸ್ಟ್ ಆರ್ಟಿಫಿಷಿಯಲ್ ತುಂಬ ಚೆನ್ನಾಗಿ ಕವರ್ ಆಗುತ್ತೆ. ಮತ್ತು ನಮ್ಗೆ ಇನ್ನೊಂದು ಖುಷಿಯಾದ ವಿಷಯ ಏನು ಅಂದರೆ, the hospital ಈಗ ಸುಮಾರು ಹಾಸ್ಪಿಟ್ಲು ಅಂದರೆ ನಮ್ಗೇನು ಅನಿಸುತ್ತೆ, ಎಲ್ಲ ದುಡ್ಡಿಂದೇ ಇದ್ದಾರೆ ಅಂತಲೇ ಅನಿಸುತ್ತೆ. ಹೌದು, ಅವ್ರಿಗೂ ಖರ್ಚು ಇರುತ್ತೆ, ಬಟ್ ಇವರು ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ತೊಗೊಬರ್ತಾ ಇದ್ದಾರೆ. ಈಗ ಹೇಗೆ ಅವರು ವ್ಯಾಸ ಫೌಂಡೇಶನ್ ಬಗ್ಗೆ ಹೇಳಿದ್ರು, ತುಂಬ ಸಾವಿರಾರು ಜನಕ್ಕೆ ಸಹಾಯ ಮಾಡಿದ್ದಾರೆ. ಅದೇ ಥರ ಡಯಾಲಿಸಿಸ್ ಸೆಂಟರ್ ಇದೇ ಬಿಲ್ಡಿಂಗಲ್ಲಾಗಿದೆ, ಅದರಲ್ಲೂ ರೋಟ್ರಿ ಅವರು ಜೊತೆಗೂಡಿ ಮಾಡಿದ್ದೀವಿ. ಸೊ ಈ ಥರ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇರೋದಂದ್ರೆ ಅವ್ರು ಏನೇ ಮಾಡಿದ್ರು ಅದರಲ್ಲಿ ಒಂದು ಸಮಾಜಕ್ಕೊಂದು ಒಳ್ಳೆತನ ತರ್ತಾ ಇದ್ದಾರೆ. ಅದೇ ಈಗ ಶನಿವಾರದ ಹೊತ್ತು ಫ್ರೀ ಸ್ಕ್ಯಾನಿಂಗ್ ಅಂತ ಹೇಳೋದು, ಈಗ ಹೊಸದಾಗಿ ರೋಟ್ರಿದು ಒಂದೇ ಒಂದು ಕ್ಲಬ್ಬೇ ಡಯಾಬಿಟಿಸ್ಗೆ ಅಂತಲೇ ಆಗಿದೆ. ಸೊ ಇದನ್ನು ನಾವು ಆದಷ್ಟು, ಇದು ಬೆಂಗಳೂರು ಒಂದೇ ಇರಲ್ಲ, ಈವನ್ ರೂರಲ್ ಪ್ಲೇಸ್ ಇರ್ಬೋದು, ಅಕ್ರಾಸ್ ಇಂಡಿಯಾ ಆಗ್ಬೋದು, ಎಲ್ಲ ಕಡೆಯೂ ಮಾಡೋ ಉದ್ದೇಶ ಇದೆ. ಇದು ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ, ಹೇಗಾಗುತ್ತೆ ನೋಡೋಣ. ಪ್ಲಸ್ ನಮ್ಮ ಕ್ಲಬ್ ಬಂದು ಆರ್ಚರ್ಡ್ಸ್ ಬಂದು ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀವಿ. So especially ಈ ಮರಳು ಭೂಮಿನ ಕಾಡು ಮಾಡಿದ್ದೀವಿ. ಚಳ್ಳಕೆರೆ ಅನ್ನೋ ಕಡೆ 1500 ಏಕರು ಜಾಗದಲ್ಲಿ ಕಬ್ಬನ್ ಪಾರ್ಕ್ ಎರಡಷ್ಟು ಒಂದು ಮರಳು ಭೂಮಿನ ಈಗ ಗಾರ್ಡನ್ ಆಗಿದೆ ಅಲ್ಲಿ. ಅದೇ ಥರ KGFಲ್ಲೂ ಸೈನೈಡ್ ಡಂಪ್ ಅಂತ ಏನಾಗಿತ್ತು, ಒಂದು ಫುಲ್ ಜಾಗನೇ ವೇಸ್ಟ್ ಆಗಿತ್ತು. ಅಲ್ಲಿ ಇವಾಗೆಲ್ಲ ಮರಗಳು ಬಂದು ಎಷ್ಟೋ ಪಕ್ಷಿ ಪ್ರಾಣಿಗಳಿಗೆ ಇದು ಆಸರೆ ಆಗಿದೆ. ಸೊ ಈ ಥರ ನಾವು ಮಾಡ್ತಾ ಇರೋದು, ಈ ಥರ ಒಳ್ಳೆ ವಿಷಯ ಎಲ್ಲೇ ಇದ್ದರೂ ಅಲ್ಲಿ ಇರ್ತೀವಿ. ಮತ್ತು ಈ ದಿನದಿಂದ ಏನಂದರೆ ಎಲ್ಲರೂ ಅವ್ರ ಆರೋಗ್ಯ ನೋಡಿಕೊಂಡ್ರೆ ಒಳ್ಳೆಯದು. ಈಗ ಡಾಕ್ಟ್ರು ಹೇಳ್ದಂಗೆ 80% ಎಲ್ಲ ಅವರೇ ಕ್ಯೂರ್ ಮಾಡ್ಕೋಬೋದು, 20%ಗೆ ಡಾಕ್ಟ್ರು ಬೇಕಾದ. ಅದಕ್ಕೆ ಮುಂಚೆ ಏನಂದರೆ ಸ್ಕ್ರೀನಿಂಗ್ ಮಾಡ್ಕೋಬೇಕು. ಯಾರೇ ಆಗಲಿ ಅದು ಈ ನಾಳೆ ನೋಡ್ಕೊಳ್ಳೋಣ ಅಂದ್ಕೊಂಡ್ರೆ ಮುಗೀತು. ಸೊ ಅಲ್ಲೇ ಎಲ್ಲ ತೊಂದರೆ ಆಗೋದು. ಎಲ್ಲರೂ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಮತ್ತು ಅವ್ರ ತಂದೆ ತಾಯಿಗಳ್ನ ಕೇಳಿ, ಅಕ್ಕಪಕ್ಕದವ್ರಿಗೆ ಹೇಳಿ, ಈ ಥರ ಎಲ್ಲ ಒಂದು ಸಂಸ್ಥೆ ಇದೆ, ಇಲ್ಲಿ ಬಂದು ಮಾಡ್ಕೊಳ್ಳೋದ್ರ ಬಗ್ಗೆ ತಿಳಿಸ್ಬೇಕು. ಈ ಥರ ನೀವು ಮೀಡಿಯಾದವ್ರು ಏನು ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಒಂದು ಅವೇರ್ನೆಸ್ ಅಂತಿರುತ್ತೆ, ಅವ್ರು ಜಾಗೃತಿಗೊಳಿಸ್ತಾ ಇದ್ದೀರಾ, ಅದೆಲ್ಲರಿಗೂ ಆಗಲಿ. ಎಲ್ಲರೂ ಈ ಥರ ಇರೋ ಸರ್ವಿಸ್ನ ಒಳ್ಳೇದು ಮಾಡ್ಕೊಳ್ಳಿ. ಆ ಥರ ಯಾರಿಗೆ ಕಷ್ಟ ಇದ್ದರೂ ಫೌಂಡೇಶನ್ಸ್ ಇರುತ್ತೆ, ರೋಟ್ರಿ ಅಂತ ಸಂಸ್ಥೆ ಇರುತ್ತೆ, ಯಾರಾದರೂ ಬಂದು ಹೆಲ್ಪ್ ಮಾಡ್ತಾರೆ. ಬಟ್ ಬಂದು ನೀವು ಹೇಳ್ಬೇಕು ಅಷ್ಟೇ ಇದೆ ಅಂತ. ಅದು ಮಾಡಿದ್ರೆ ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದಾಗಲಿ. Thank you. Doctor ಆರ್.ಎಂ. ಸುಧಾಕರ್ ಅಂತ, ನಾನೊಂದು ಟೆಕ್ನಾಲಜಿ ಬಿಸ್ನೆಸ್ ನಡೆಸ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿದ್ದೇನೆ. Thank you.
ಏನೋ ಮಾತಾಡ್ತೀರಾ ಸರ್?